ಅನ್ಸ್ಬಿಟ್ಟಿತ್ತೇನೋ, ಬಿಸಿಲಲ್ವಾ? ಹೌದು. ಅದೇ ನೋಡಿ, ಅದಂತೂ ಫುಲ್ಲು ಕನ್ನಡ ಅಂತೂ ಫುಲ್ ಅಲ್ಲೇ ಎಳೆದು ಬಿಡ್ತಾನೆ ಈಗ ಅದೊಳಗಡೆಗೆ. ಫುಲ್ ಖುಷಿಲವನೇ ಅವನು. ತುಂಬ ತುಂಟ ಆನೆ ನಮ್ಮ ಕರ್ಣ. ನೋಡಿ, ಹೇಳ್ದಂಗೆ ಎಷ್ಟು ಫಾಸ್ಟಾಗಿ ಮಾಡ್ತವನೆ ಅಲ್ವಾ? ಕೂರಕ್ಕೆ ಹೋಯ್ತವ್ರೆ ಮತ್ತೆ ಹೇಳ್ತಾನೆ. ಹಾ, ಇವಾಗ ಕೂತ. ಹಾ, ಇವಾಗ ಕೂತ್ಕೊಂಡ. ಎರಡು ಸರಿ ಟ್ರೈ ಮಾಡಿ. ಹ್ಞೂ, ಎಲ್ರಿಗೂ ನಮಸ್ಕಾರ. ಹಾರಂಗಿ ಕ್ಯಾಂಪಲ್ಲಿರೋಂಥ ಏಳು ಆನೆಗಳಲ್ಲಿ ಅತಿ ಕಿರಿಯವನು ನಮ್ಮ ಕರ್ಣ. ತುಂಬ ತುಂಟ ನಮ್ಮ ಕರ್ಣ. ಆ ಕರ್ಣ ನೋಡಿ ಇಲ್ಲೇ ಇದ್ದಾನೆ, ನನ್ನ ಹಿಂದೆ ಎಲ್ಲ ಹೆದರಿಸ್ತಾ ಇದ್ದಾನೆ. ಇವನೇ ಕರ್ಣ ನೋಡಿ, ಇನ್ನೂ ಇಪ್ಪತ್ತು ವರ್ಷದ ಹರೆಯದವನು. ಎಷ್ಟು ಗಲಾಟೆ ತುಂಟ ಅಂತಂತಂದರೆ ಅವನು ಎಷ್ಟು ತುಂಟ ಅಂದರೆ ನೀವು ನೋಡಿ ಅಲ್ಲಿ ಸುಮ್ಮನೆ ನಿಂತಿದ್ದಾನ ಅಂತ. ಏನೇನೆಲ್ಲ ಮಾಡ್ತಾವನೆ ಕಿತಾಪತಿನ, ಯಾರನ್ನೂ ಅವನ ಹತ್ರ ಸೇರ್ಸಲ್ಲ. ನೋಡಿ ಸೊಂಡ್ಲೆ ಎತ್ತುತ್ತಾ ಇದ್ದಾನೆ. ಅವರ ಮಾವುತ ಬರ್ತಾ ಇದ್ದಾರೆ, ಆ ಕಡೆಗೆ ತಿರ್ಕೊಂಡಿದ್ದಾನೆ, ಏನೋ ತಿನ್ನೋಕ್ಕೆ ತರ್ತಿದ್ದಾರೆ ಅಂತಂತ ನೋಡ್ತಾ ಇದ್ದಾನೆ, ಅವ್ರನ್ನೇ ನೋಡ್ತಾ ಇದ್ದಾನೆ, ತಿನ್ನಕ್ಕೆ ಏನಾದ್ರು ಕೊಟ್ರೆ ಅಂತ. ಹ್ಞೂ, ಖುಷಿಯಾಗಿ ಹೋದಾತಿಗೆ ನೋಡ್ತಾ ಇದ್ದ, ನೀವು ಬರೋದನ್ನೇ ನೋಡ್ತಾ ಇದ್ದ ಅಣ್ಣ. ನೀವು ಬಂದ ತಕ್ಷಣ ಖುಷಿಯಾದ ನೋಡಿ ಅಲ್ಲಿ. ಹಾಂ ಅಣ್ಣ, ಆನೆ ನೋಡ್ತಾನೆ ಇದೀವಿ, ತುಂಬ ತುಂಟ ನಿಮ್ಮ ಆನೆ. ಫಸ್ಟ್ ಎಲ್ಲಿ ಹಿಡ್ದಿದ್ದು ಇದನ್ನ?
ಇದು madikeri ಕಾಫಿ ಎಸ್ಟೇಟಲ್ಲಿ ಮೇಡಮ್, ಮೋದೂರು ಅಂತೇಳಿ ಅಲ್ಲಿ ಕ್ಯಾಪ್ಚರ್ ಮಾಡಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ. ಅಲ್ಲಿ ಕ್ಯಾಪ್ಚರ್ ಮಾಡಿ ನನ್ನ ನಮ್ಮ ಕ್ರಾಲಿಗೆ ತಗೊಬಂದು ಕೂಡೋಕ್ಕೆ ನನ್ನ ನಾನು ಅಲ್ಲಿಗೆ ವರ್ಕ್ ಮಾಡಿ ಈಗ ಅದರಲ್ಲಿ ಆರು ಏಳು ವರ್ಷ ಏನೋ ಆಗಿದೆ ಮೇಡಮ್.
ಹೌದಾ?
ಅವ್ರ ಜೊತೆನೇ ಕೆಲಸ ಮಾಡ್ತಾಯಿದ್ದೇನೆ.
ಫಸ್ಟ್ ಯಾಕೆ ಕ್ಯಾಪ್ಚರ್ ಮಾಡಿದ್ರಿ?
ಕ್ಯಾಪ್ಚರಲ್ಲಿ ಭಾಳ ತುಂಟ ಇದ್ದೆ ಸರ್ ಮೇಡಮ್.
ತುಂಬ ತುಂಟ, ಏನೇನ ಹಾನಿ ಮಾಡ್ತಾ ಇದ್ನಾ?
ಏನೋ ಕಾಫಿ ಎಸ್ಟೇಟಲ್ಲಿ ಹಾಳು ಮಾಡ್ತಾಯಿದ್ದೆ, ಹಂಗಾಗಿ ಕ್ಯಾಪ್ಚರ್ ಮಾಡಿದ್ದಾರೆ.
ಕಾಫಿ ತೋಟ ಹಾಳು ಮಾಡ್ತಾ ಇದ್ನಾ? ಅದಕ್ಕೆ ಕ್ಯಾಪ್ಚರ್ ಮಾಡಿದ್ರಾ? ಫಸ್ಟ್ ಮಾವುತ ನೀವೇನಾ?
ಫಸ್ಟ್ ಮಾತ್ರ ನಾವೇ ಪಳಗಿಸಿದ್ದು ನಾವೇ.
ಪಳಗ್ಸಿದ್ದು ನೀವೇನಾ? ಎಲ್ಲಿ ಪಳಗ್ಸಿದ್ರಿ?
ನಾವು ದುಬಾರಿ ಎಲಿಫೆಂಟ್ ಕ್ಯಾಂಪಲ್ಲಿ ಮೇಡಮ್ ಕ್ರಾಲ್ಗೆ ಹಾಕಿ
ಓ, ಅಲ್ಲಿ ಕ್ರಾಲ್ಗೆ ಹಾಕಿದ್ರಾ? ಎಷ್ಟು, ಮೂರು ತಿಂಗಳಲ್ಲಿ ಪಳಗ್ಸಿದ್ರಾ?
ಮೂರು ತಿಂಗಳಿಲ್ಲ ಮೇಡಮ್, ಒಂದೂವರೆ ತಿಂಗಳಲ್ಲೇ ಪಳಗಿಸ್ಬಿಡ್ತೀವಿ.
ಅಬ್ಬಾ, ಒಂದೂವರೆ ತಿಂಗಳಲ್ಲಿ?
ಒಂದೂವರೆ ತಿಂಗಳು, ಕೆಲವೆಲ್ಲ ಒಂದು ತಿಂಗಳಲ್ಲೇ ಪಳಗಿಸ್ಬಿಡ್ತೀವಿ, ಇಲ್ಲಾಂದರೆ ಒಂದೂವರೆ ತಿಂಗಳು ಮಾಡ್ತೀವಿ.
ಹೌದು. ಅಲ್ಲ,
ಮಳೆಗಾಲದಲ್ಲೆಲ್ಲ ಸ್ವಲ್ಪ ಇದಾಯ್ತು, ಒಂದೂವರೆ ತಿಂಗಳೆಲ್ಲ ಆಯ್ತದೆ. ಬೇಸಿಗೆ ಟೈಮಲ್ಲಾದರೆ ಹದಿನೈದು ಒಂದೊಂದು ತಿಂಗಳಲ್ಲೆಲ್ಲ ಪಳಗಿಸಿ ಹೊರಗಡೆ ತೆಗೆದುಬಿಡ್ತೀವಿ.
ಯಾವ್ಯಾವ ಥರ ಎಲ್ಲ ಟಾರ್ಚರ್ ಕೊಟ್ಟಾನೆ ನಿಮಗೆ?
ಭಾಳ ಟಾರ್ಸಲ್ ಕೊಡ್ತಾರೆ ಮೇಡಮ್ ಕ್ರಾಲಲ್ಲಿ ತಗೊಬಂದು ಕೂಡಿದಾಗ.
ಹಾಂ,
ಒಂದು ಆ ಮುಂಡುಗಳಿಗೆ ಹೊಡಿಯೋದು ಮಾಡೋದು ಎಲ್ಲ ಮಾಡ್ತಾ ಇರ್ತಾನೆ, ಭಾಳ ತುಂಟ ಇರ್ತಾನೆ ಆಗಲಷ್ಟೇ.
ಹ್ಮ್
ಅದನ್ನೆಲ್ಲ ನಾವು ಕಂಟ್ರೋಲ್ ಮಾಡಿಕೊಂಡು ಮೆಲ್ಲೆ ಅವನು ಫುಡ್ಡೆಲ್ಲ ಕೊಟ್ಕೊಂಡು ಅಲ್ಲೇ ಒಳಗಡೆ ನಮ್ಮ ಭಾಷೆಯಲ್ಲಿ ಟ್ರೈನಿಂಗ್ ಮಾಡಿ ಆಮೇಲೆ ಹೊರ್ಗಡೆ ತೆಗಿತೇವೆ.
ಹ್ಮ್ ಇವಾಗ ಹೇಗಾಗಿದ್ದಾನೆ?
ಈ ಪರವಾಗಿಲ್ಲ ಮೇಡಮ್, ಒಳ್ಳೆ
ಹ್ಮ್ ಹೊರಗಡೆ ಎಲ್ಲರೂ ಕರ್ಕೊಂಡು ಹೋಗ್ತೀರಾ?
ಹೊರ್ಗಡೆಯಲ್ಲಿ ಕರ್ಕೊಂಡು ಹೋಗಿಲ್ಲ ಮೇಡಮ್.
ಹ್ಮ್
ದುಬಾರಿಯಲ್ಲಿತ್ತು. ಈಗ ಈ ನಮ್ಮ ಹಾರಂಗಿ ಕ್ಯಾಂಪು ಎರಡು ವರ್ಷ ಆಗಿದೆ ಓಪನ್ ಆಗಿ, ಇಲ್ಲಿಗೆ ಇದು ತಗೊಬಂದಿದೆ ಬಂದಿದೆ.
ಇಲ್ಲಿಗೆ ಬಂದ್ ಬಂದಿದ್ದಾನೆ.
ಹಾಂ
ಈಗ ಏನೇನೆಲ್ಲ ಕಲ್ಸಿದೀರಾ ನೋಡಿ ಅಲ್ಲಿ. ಆ ವಿಜಯ್ನ ಹತ್ರಕ್ಕೆ ಹೋಗ್ತಿದ್ದಾನೆ ನೋಡಿ, ಭಾಳ ಸಖತ್ತು ತುಂಟ. ಈಗ ಏನಾದರೂ ಕ್ಯಾಪ್ಚರ್ಗೆ ಕರ್ಕೊಂಡು ಹೋಗೋ ಅಂತ ಚಾನ್ಸಸ್ ಇದೆಯಾ?
ಹಾಂ
ಟ್ರೈನ್ ಅಪ್ ಮಾಡಿದ್ದೀರಾ?
ಚಾನ್ಸ್ ಟ್ರೈನ್ ಮಾಡ್ತಾಯಿದ್ವಿ ಮೇಡಮ್. ನಮ್ಮ ಅಧಿಕಾರಿಗಳು ಹೇಳಿದಾಗ ನಾವು ಹೋಗಿ ಹೋಗಲೇಬೇಕು.
ಆ ಥರ ಟ್ರೈನ್ ಅಪ್ ಆಗೋನಾ?
ಆಗಿಲ್ಲ ಮೇಡಮ್ ಇನ್ನು. ಅವ್ರ ಜೊತೆ ಈಗ ಯಾವುದು ಟ್ರೈನಿಂಗ್ ಆಗಿರ್ತವೆ, ಅವ್ರ ಜೊತೆ ನಾವು ಮೆಲ್ಲೆ ತಗೊಂಡು ಹೋಗ್ತಾ ಇರ್ತೀವಿ, ಆಗ ಟ್ರೈನಿಂಗ್ ಆಗ್ತಾ ಇರ್ತದೆ ಅದ್ರ ಜೊತೆ ಇರುತ್ತೆ.
ಟ್ರೈನ್ ಅಪ್ ಹಾಂ. ಈಗ ಇಪ್ಪತ್ತು ವರ್ಷ ಇನ್ನೂ ಅವನಿಗೆ.
ಹ್ಞೂ
ಏನೇನೆ ಏನೇನೆಲ್ಲ ಮಾಡಿಸ್ತೀರಾ ನಿಮ್ಮ ಕರ್ಣನ್ ಜೊತೆ?
ಕರ್ಣನ ಜೊತೆ ಅಂದರೆ ನಮ್ಮ ಇಲ್ಲೀಗ ನಾವು ಅದಿ ಅಲ ಸಲಾಮ್ ಅಂತೇಳಿ ನಮ್ಮದು ಮಾಮೂಲಿ ಟ್ರೈನಿಂಗ್ ಇರ್ತವೆ. ಮತ್ತು ಸಲಾಮ್ ಅಂದರೆ ದಲೆ ಮಾಡೋದು, ನಮಸ್ಕಾರ ಹೊಡೆಯೋದು ಅದು. ಆಮೇಲೆ ಬೈಟ್ ಅಂದರೆ ಬಿದ್ಕೊಳ್ಳೋದು, ಸ್ನಾನ ಮಾಡ್ಸೋಕ್ಕೆಲ್ಲ ಇದು ಮಾಡ್ತೀವಲ್ಲ, ಆ ರೀತಿ ಟ್ರೈನಿಂಗೆಲ್ಲ ಮಾಡಿದ್ದೀವಿ ಅಲ್ಲಿ.
ಈಗ ಕ್ಯಾಪ್ಚರ್ಗೆಲ್ಲ ನಮ್ಮ ಅಭಿಮನ್ಯು ಆಗಿರ್ಬೋದು, ಅರ್ಜುನ್ ಆಗಿರ್ಬೋದು, ಸುಗ್ರೀವ ಎಲ್ಲ ಹೋಗ್ತಿದ್ದಾರೆ, ಪ್ರಶಾಂತ ಎಲ್ಲ ಹೋಗ್ತಾರೆ.
ಹ್ಞೂ ಹ್ಞೂ
ನಿಮ್ಮ ಕರ್ಣನ ಯಾವ ಥರ ಟ್ರೈನ್ ಅಪ್ ಮಾಡಿದ್ದೀರಾ? ಆ ಥರ ಹೋಗೋ ಥರ, ಆ ಥರ ಸ್ಟ್ರಾಂಗ್ ಆಗಿ ಮಾಡಿದ್ದೀರಾ?
ಹಾಗಾಗಿ ಮಾಡಿಲ್ಲ ಮೇಡಮ್. ಯಾಕಂದರೆ ನಮ್ಮ ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು, ಟ್ರೈನಿಂಗ್ ಆಗ್ತಾ ಆಗ್ತಾ ಅವಕ್ಕೂ ಧೈರ್ಯ ತುಂಬ್ತದೆ. ಯಾಕಂದರೆ ಈಗ ಹೋಗೋತ್ತಿಗೆ ಅಲ್ಲಿ ತುಂಬ ಆನೆಗಳಿರ್ತವೆ, ಯಾಕಂದರೆ ಕಾಡಾನೆಗಳು ಇರ್ತವೆ ಮತ್ತು ನಮ್ಮ ಟ್ರೈನಿಂಗ್ ಆನೆಗಳು ಇರ್ತವೆ. ಅವ್ರ ಜೊತೆ ಒಡನಾಟ ಸರಿ ಇರಬೇಕು. ಆ ಹೋಯ್ತಾ ಹೋಯ್ತಾ ಅವಕ್ಕೂ ಗೊತ್ತಾಗ್ತದೆ, ಓ ಹಿಂಗಿದ್ರೆ ಹಿಂಗೆ ನಾವು ಸ್ಟ್ರಾಂಗಾಗಿ ಇರಬೇಕು, ಇಲ್ಲಾಂದರೆ ನಮಗೆ ಬಂದು ಅವರು ಹೊಡೆದು ಬಿಡ್ತಾರೆ ಅಂತೇಳಿ ಅವಕ್ಕೂ ಗೊತ್ತಾಗ್ತದೆ. ಆಗ ಅವು ಸ್ಟ್ರಾಂಗ್ ಆಗ್ತಾ ಇರ್ತದೆ. ಯಾಕಂದರೆ ನಮ್ಮ ಆನೆಗಳಿಗೆ ಸುಗ್ರೀವ ಆಗಲಿ ಅಭಿಮನ್ಯು ಆಗಲಿ ಅವು ಕಾಡಾನೆಗಳಿಗೆ ಹೋಗಿ ಫೈಟ್ ಮಾಡೋತ್ತಿಗೆ ಗೊತ್ತಾಗ್ತದೆ, ಓ ನಾವು ನಿಂಗೆ ನಾವು ಈ ರೀತಿ ಇದು ಮಾಡ್ಬೇಕಂತೇಳಿ ಅವಕ್ಕೂ ಸ್ಟ್ರಾಂಗ್ ಆಗಿರ್ಬೇಕಂತೇಳಿ ಧೈರ್ಯ ಬರ್ತದೆ.
ಹೌದು, ಪವರ್ ಏನು ಅಂತ ಗೊತ್ತಾಗುತ್ತೆ. ಸ್ಟ್ರಾಂಗ್ ಆಗಿರ್ಬೇಕು. ಹ್ಞೂ ಈಗ ಆ ಥರ ಹೋಗ್ತಾನ ಅನ್ಸುತ್ತಾ ನಿಮಗೆ, ಹೋಗ್ತಾನೆ ಅಂತ ಟ್ರೈನ್ ಅಪ್ ಮಾಡಿದ್ರೆ?
ಹಾಗೆ ಹೋಗ್ತಾನೆ ಮೇಡಮ್. ನಾವೀಗ ಓ ಟ್ರೈನಪ್ ಮಾಡಿದರೆ ಈಗಲೇ ತುಂಬ ಧೈರ್ಯ ಇದ್ದಾನೆ.
ಹ್ಞೂ
ಅಂದರೆ ಈಗ ಹೋಗ್ತಾ ನಾವು ಕರ್ಕೊಂಡು ಹೋಗ್ಬೇಕಷ್ಟೆ.
ಅಲ್ಲ, ನೋಡ್ತಿದ್ರೆ ನಮ್ಗೆ ಅನ್ಸುತ್ತೆ ತುಂಬ ಅವನು ಚುರುಕಾಗವನೆ ಮಾತ್ರ, ನಿನ್ನ ಜಾಗದಲ್ಲಿ ನಿಲ್ಲಲ್ಲ, ಭಾಳ ಸ್ಟ್ರಾಂಗ್ ಆಗಿದ್ದಾನೆ.
ಹಾಂ ಹಾಂ ಭಾಳ ಚುರುಕಿದೆ ಮೇಡಮ್. ಹ್ಞೂ
ಇಪ್ಪತ್ತು ವರ್ಷ ಅನ್ಸೋದೇ ಇಲ್ಲ ಅಲ್ಲ?
ಹ್ಞೂ ಹಾಂ ಹಾಂ ಇಪ್ಪತ್ತು ವರ್ಷ ಅಂದರೆ ನಮ್ಮ ನಾವು ಇಪ್ಪತ್ತು ವರ್ಷ ಅಂತ ಹೇಳ್ತೀವಿ.
ಅಲ್ಲ, ಏಜ್ ಅವನಿಗೆ ಇಪ್ಪತ್ತು ವರ್ಷನಾ ಈಗ?
ನಮ್ಮ ಅಧಿಕಾರಿಗಳು ಅಂದರೆ ಅವರು ಅವರು ಇದರಲ್ಲಿ ನಮ್ಮ ಆ ಕಿವಿ ಬೆಂಡಾಗಿರ್ತವೆ ಮೇಡಮ್, ಆ ಇದರಲ್ಲಿ ಏಜ್ ಹಾಕಿರ್ತಾರೆ.
ಹಾಂ ಹಾಂ ಹಾಂ
ನಾವು ಅಂದಾಜು ಇದರಲ್ಲಿ ನಾವು ಇಪ್ಪತ್ತು ಅಂತ ಹೇಳಿದ್ದೀವಿ.
ಕಿವಿ ಬೆಂಡಾದರೆ ಇಪ್ಪತ್ತು.
ಬೆಂಡಾದರೆ ಅಂದರೆ ನಮ್ಮ ಡಾಕ್ಟ್ರುಗಳಿದ್ದಾರಲ್ಲ ಅವ್ರಿಗೆ ಗೊತ್ತಿರ್ತದೆ ಇಷ್ಟು ಏಜ್ ಆಗಿದೆ ಅಂತೇಳಿ.
ಹ್ಞೂ ಅಂದಾಜಲ್ಲಿ ಇಷ್ಟು ಇರ್ಬೋದು ಅಂತ.
ಹಾಂ ಹಾಂ ಅಂತ
ಹ್ಞೂ ಏನಾದರೂ ಮಾಡಿಸಿ ಅಣ್ಣ ನೋಡೋಣ, ಏನು ಮಾಡ್ತಾನೆ ಅಂತ ನೀವು ಹೇಳಿದ್ರೆ ಮಾಡ್ತಾನ?
ಮಾಡಿದ್ರೆ ಈಗ ನಾವು ಇಲ್ಲಿ ಮುಂದೆ ನಿಂತರೆ ದಲೆ ಅಂತ ಹೇಳಿದರೆ ಸಲಾಮ್ ಅಂದರೆ ಸಲಾಮ್ ಮಾಡ್ತಾನೆ.
ಮಾಡ್ತಾನ? ಮಾಡಿಸಿ ಒಂದು
ಏ ಸಲಾಮ್ ಸರಿ ಲೇ ಸಲಾಮ್. ಹ್ಞೂ
ಸಲಾಮ್ ಅಂದರೆ ಸಾಕು.
ಹ್ಞೂ
ಅಣ್ಣ, ಈಗ ಈಗ ಟ್ರೈನ್ ಅಪ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗಿರುತ್ತೆ ನಿಮಗೆ. ಅವ್ನು ಹೊಡಿತಾನೆ, ಒದಿತಾನೆ, ಎಲ್ಲ ನೋವು ಇರುತ್ತೆ.
ತುಂಬ
ನೀವು ಹೇಗೆ ಅವನ್ನ ಪಳಗ್ಸಿದ್ರಿ? ಎಷ್ಟು ಕಷ್ಟ ಆಯಿತು ಅಣ್ಣ ನಿಮಗೆ?
ಕಷ್ಟ ಆಗ್ತದೆ ಮೇಡಮ್. ಏನಂದರೆ ನಮಗೆ ಅದೇ ವೃ ವೃತ್ತಿ, ಅಂದರೆ ನಮ್ಮ ಕೆಲಸ ಅದೇನೆ. ಯಾಕಂದರೆ ನಮ್ಗೆ ಬೇರೆ ಕೆಲಸ ಬರಲ್ಲ, ಯಾಕಂದರೆ ಓದು ಬರೋನು ಕಮ್ಮಿ. ಆದರೂ ನಾವು ಇದನ್ನು ನಮ್ಮ ಜೀವನ ಒತ್ತೆ ಇಟ್ಕೊಂಡು ನಮ್ಗೆ ಇದೇ ಕೆಲಸ ಅಂದ್ಬಿಟ್ಟು ನಾವು ಹೆಂಗೋ ಅದು ಹೆಂಗೆ ಕೀಟ್ಲೆ ಮಾಡಿದ್ರು ಸಹಿಸ್ಕೊಂಡು ಅದನ್ನ ಕಂಟ್ರೋಲು ನಮ್ಮ ಕಂಟ್ರೋಲ್ ಬರೋಗಂಟ ನಾವು ಅದರ ಹೊಂದಾಣಿಕೆನೇ ಇರ್ತೀವಿ.
ಯಾವ ಥರ ಪಳಗ್ಸಿದ್ರಿ ನೀವು? ಅಂದರೆ ಎಷ್ಟು ನಿಮ್ಗೆ ಗೊತ್ತಿದೆ ಎಲ್ಲಾದ್ರೂ ಮಣ್ಣೆಲ್ಲ ಹಾಕೋತಾನೆ ಮೈ ಮೇಲೆ ನೋಡಿ ಅಲ್ಲಿ.
ಹಾಂ,
ಅವ್ನು ಸುಮ್ಮನೆ ಅಂತೂ ಇರಲ್ಲ, ಅವನು ಸುಮ್ಮನೆ ಇರಲ್ಲ ಮೈ.
ಸುಮ್ಮನೆ ಇರಲ್ಲ, ಸುಮ್ಮನೆ ಇರಲ್ಲ.
ಹಾಂ, ಏ ಏನಕ್ಕೆ ಅದು ಮಣ್ಣು ಹಾಕೋತಿರೋದು ಮೇಲೆ?
ಮೇಲೆ ಅಂದರೆ ಬಿಸಿಲು ವೀಟಲ್ಲ ಮೇಡಮ್, ಸಿಕ್ಕಾಪಟ್ಟೆ ಬಿಸಿಲಿಗೆ ಬಿಸಿಲಿದೆಯಲ್ಲ, ಹಂಗಾಗಿ ಮಣ್ಣು ಹಾಕ್ತೀವಿ.
ಬಿಸಿಲು, ತುಂಬ ಬಿಸಿಲು. ನೀವು ಮೇಕ್ ಬಿಡಲ್ವಾ ಇವಾಗ?
ಮೇಯಕ್ಕೆ ಬಿಡ್ತೀವಿ ಮೇಡಮ್. ಹನ್ನೊಂದು ಗಂಟೆ ಗಂಟೆ ಇರ್ತೇವೆ. ಒಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆಗೆ, ಹನ್ನೊಂದು ಗಂಟೆ ಟೂರಿಸ್ಟ್ ಎಲ್ಲ ಬರ್ತಾರಲ್ಲ, ಹನ್ನೊಂದು ಗಂಟೆ ಕ್ಲೋಸ್ ಆದಮೇಲೆ ಕಾಡು ಬಿಟ್ಬಿಡ್ತೀವಿ, ಕಾಡು ಬಿಡು.
ಹನ್ನೊಂದು ಗಂಟೆ ಕಾಡಿಗೆ ಬಿಟ್ಬಿಡ್ತೀರಾ?
ಮತ್ತು ಅದೇ ಮತ್ತೆ ಮೇಯೋಕ್ಕೆ ಬಿಟ್ಟು ಬಿಟ್ಟಿರ್ತೀವಿ.
ಕಾಡಿಗೆ ಬಿಟ್ಟಾದ್ಮೇಲೆ
ಮತ್ತು ಸಂಜೆ ನಾಲ್ಕು ಗಂಟೆಗೆ ಇರ್ತದೆ. ನಾಲ್ಕು ಗಂಟೆ ಬಂದು ಕರ್ಕೊಬಂದು ಸ್ನಾನ ಮಾಡಿಸಿ ಆಮೇಲೆ ಇದೇ ಟೈಮ್ ಟೈಮ್ ಸಕ ಇಲ್ಲಿ ತಗೊಬಂದು ನಿಲ್ಲಿಸ್ತೀವಿ. ಆಮೇಲೆ ನಾಲ್ಕರಿಂದ ಆರು ಗಂಟೆ ಫಿಕ್ಸ್ ಮಾಡಿದ್ದಾರೆ, ಅಷ್ಟು ಗಂಟೆ ನಿಲ್ಲಿಸಿ ಮತ್ತೆ ಕಾಡು ಬಿಡ್ತೀವಿ.
ಈಗ ನೀವೆಲ್ಲಾದರೂ ಪಳಗ್ಸಿದ್ರ ಫಸ್ಟು ಆನೆಗಳನ್ನ, ಅಥವಾ ಇದೇ ಫಸ್ಟಾ?
ಇಲ್ಲ ಮೇಡಮ್, ನಮ್ಮ ಕ್ಯಾಂಪಲ್ಲಿ ಆದರೆ ನಮ್ಮ ತಂದೆ ಎಲ್ಲ ಅದು ಪಳಗಿಸಿ ಇದೇ ವೃತ್ತಿ ಮಾಡ್ಕೊಂಡು ಬಂದಿದ್ದಲ್ಲ ನಮ್ಮ ಅಜ್ಜ ಅಜ್ಜಿರೆಲ್ಲ.
ಅದೇ ವೃತ್ತಿ,
ಹಂಗಾಗಿ ನಾವು ಅವ್ರ ಜೊತೆ ಹೊಂದಾಣಿಕೆ ಇದ್ಕೊಂಡು ನಾವು ಅದೇ ಕೆಲಸ ನಾವು ಶುರು ಮಾಡಿಬಿಟ್ಟಿದ್ವಿ.
ನೀವು ಅದೇ ಕಲ್ಸ್ಕೊಂಡು. ಹ್ಞೂ, ಇದೇ ಫಸ್ಟ್ ಆನೆನಾ ನೀವು ಪಳಗ್ಸಿದ್ದು?
ಅಂದರೆ ಮೊದಲೊಂದು ಆನೆ ಇತ್ತು ಮೇಡಮ್, ತೀರ್ಥರಾಮ ಅಂತೇಳಿ, ಅದನ್ನ ತೀರ್ಥರಾಮಲ್ಲಿ ಮಾಡ್ತಾಯಿದ್ದು.
ತೀರ್ಥರಾಮ
ಅಂದರೆ ಅದು ಶಿವಮೊಗ್ಗದ ಬಂದಿದ್ದು, ಅದರಲ್ಲಿ ಕೆಲಸ ಕೊಟ್ಟಿದ್ದರು. ಅದರಲ್ಲಿ ಮಾಡ್ಕೊಂಡಿದ್ದಾಗೆ ಅದನ್ನ ಹೊರ್ಗಡೆ ಕಳಿಸ್ಬಿಟ್ರು. ಆಮೇಲೆ ಇದು ಇದನ್ನು ಹಿಡ್ದಂಗೆ ನನಗೆ ಈ ಈ ಆನೆ ಸಿಕ್ತು. ಈಗ ಎರಡನೇದು ಇದರಲ್ಲಿ ಟ್ರ ಅದೇ ಕ್ರಾಲಿಂದ ಪಳಗಿಸಿ ಹೊರಗಡೆ ತೆಗೆದು ಈಗ ನಾನೇ ಇದ್ದೀನಿ ಅದರಲ್ಲಿ.
ಎರಡನೇ ಆನೆ ಇದು.
ನನ್ನ ಜೊತೆ ಇನ್ನೊಬ್ಬರು ಇದ್ದಾರೆ, ಎರಡು ಜನ ಮಾವುತ ಕಾವಡಿ ಅಂತೇಳಿ ಇರ್ತೀವಿ,
ಹ್ಞೂ, ಇಬ್ಬರು ಇರ್ತೀರಾ.
ಇಬ್ಬರು ಇರ್ತೀವಿ.
ಹ್ಞೂ, ಈಗ ಸಲಾಮ್ ಬಿಟ್ಟು ಬೇರೆ ಇನ್ನೇನು ಮಾಡುತ್ತೆ ಅಣ್ಣ ಇದು?
ಸಲಾಮ್ ಬಿಟ್ಟರೆ ಅದಿ ಅಲ್ಲ ಅಂತ ಹೇಳ್ತೀವಿ.
ಅದಿ ಅಲ್ಲ ಅಂದರೆ
ಅದೇ ಅಂದರೆ ಈಗ ನಾವು ಹಿಂಗೆ ಒಂದು ಕಾಲು ಹಿಂಗೆ ಮೇಲೆ ಎತ್ತೋದು, ಹಿಂದ್ಗಡೆ ಒಂದು ಕಾಲು ಎತ್ತೋದು, ಮತ್ತು ಸಲಾಮ್ ಅಂತ, ಮತ್ತು ಕುಲೆ ಜೂಗ್ ಅಂತ ಹೇಳ್ತೀವಿ, ಅದೆಲ್ಲ ಮಾಡ್ತದೆ.
ಸಲಾಮ್.
ಹ್ಞೂ ಸರಿ, ಹಾಂ ಸರಿ. ಹ್ಞೂ.
ಏನು ಮಾಡಿಸ್ತಾ ಇದ್ದೀರಾ ಅಣ್ಣ ಈಗ?
ಅದಿ ಅಲ್ಲ ಸಲಾಮ್ ಅಂತೇಳಿ.
ಅದಿ ಅಲ್ಲ ಸಲಾಮ್ ಅಂತ. ಹ್ಞೂ, ವಾವ್, ಸಲಾಮ್. ಇದು ಸಲಾಮಾ?
ಹಾಂ, ಸಲಾಮ್ ಇದು ಅಲ್ಲ, ಅದು ಅದಿ
ಹದಿ ಹಲ ಸಲಾಮ್. Wow, super. ನಿಜವಾಗ್ಲೂ ತುಂಬ ತುಂಟ ಆನೆ ನಮ್ಮ ಕರ್ಣ.
ಎರಡು ಸೈಡೆಲ್ಲ ಮಾಡ್ತಾರೆ.
ನೋಡಿ, ಹೇಳ್ದಂಗೆ ಎಷ್ಟು ಫಾಸ್ಟಾಗಿ ಮಾಡ್ತವನೆ ಅಲ್ವಾ?
ಅಂಕುಶ ಮಾತ್ರ ಇರಲೇಬೇಕು. ಸೂಪರ್, ಚೆನ್ನಾಗಿ ಟ್ರೈನ್ ಅಪ್ ಮಾಡಿದ್ದೀರಾ ಮಾತ್ರ, ತುಂಬ ಫಾಸ್ಟಾಗಿ ಮಾಡ್ತಾನೆ.
ಜುಗು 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 ಜುಗು
ಹ್ಞೂ ಹ್ಞೂ ಅವನ ದೇಹ ಇಡೀ ದೇಹನ ಬಗ್ಸಿ ಸೊಂಡ್ಲನ ಮೇಲೆ ಎತ್ತುತ್ತದೆ ಎಷ್ಟೋ ವಿನಮ್ರವಾಗಿ. ಹದಿ ಹಲ ಸಲಾಮ್ ಅಲ್ಲ ಈಗ ಮಾಡಿಸಿದ್ದು. ಹ್ಞೂ, ಆಮೇಲೆ ಅಣ್ಣ?
ಆಮೇಲೆ ಕೋಲ್ ಹಿಡ್ಕೊಂಡು ರೌಂಡ್ ಹೋಗೋದು.
ಹಾಂ,
ಹಂಗೆ ಇಟ್ಕೊಳ್ಳಿ, ನಾವು ರೌಂಡ್ ಬರ್ತೀವಿ.
ಯಾರ ರೌಂಡು? ನಮ್ಮ ರೌಂಡಾ?
ಹ್ಞೂ, ರೌಂಡ್. ಹಾಂ, ಆ ಕಡೆ ಬರ್ತೀವಿ.
ಅಮ್ಮ ನಾನು ರೌಂಡ್ ಬರ್ತಾ ಇದ್ದಾನೆ. ನಿಜವಾಗ್ಲೂ ಒಂಥರ ಏನೋ ಖುಷಿ ಅನಿಸ್ತಿದೆ ಅಲ್ಲ.
ಆ ಕಡೆ ಹೋಗಲ್ಲ, ದೂರ ಮಾಡ್ಕ.
ಹ್ಞೂ,
ಚಿ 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 ಹಾಂ,
ಒಂದು ರೌಂಡ್ ಬಂದ.
ಹಲೋ
ಇಷ್ಟ ನಿಜವಾಗ್ಲೂ ಅಣ್ಣ ಇದಕ್ಕೆ ಕರ್ಣಂಗೆ ಒಳ್ಳೆ ಟ್ರೈನ್ ಅಪ್ ಮಾಡಿದ್ರೆ ಕ್ಯಾಪ್ಚರ್ಗೆಲ್ಲ ಕರ್ಕೊಂಡು ಹೋಗ್ಬೋದು ಅನ್ಸುತ್ತೆ.
ಹಾಂ, ಬಿಟ್ಟು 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 ಬರ್ಕ ಬಿಟ್ಟು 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 ಉಟ್ಟು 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 ಬಿಟ್ಟು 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 ಹಿಂಗೆ ಬನ್ನಿ ಹಿಂಗೆ ಮತ್ತೆ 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 ಹಾಂ, ಬಿಟ್ಟು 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 ಹಾಂ, ಬಿಟ್ಟು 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 ಬೈಟ್ ಬಿಟ್ಟು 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 ಊಟ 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 ಬಿಟ್ಟು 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 ಊಟ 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 ಅದೇ ಜೂಗಲ್ಲ.
ಅಂಕುಶ ಮಾತ್ರ ಕೈಯಲ್ಲೇ ಇರಬೇಕು.
ಊಟ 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 ಹಾಂ, bite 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 ಬರ್ಕ ಬಿಟ್ಟು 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 ಹಾಂ, bite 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 ಬರ್ಕ ಬಿಟ್ಟು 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 ಊಟ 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 ಬರೀ ಅದೇ ಮಾಡೋದಲ್ಲ.
ಕೂರಕ್ಕೆ ಹೋಯ್ತವ್ರೆ ಮತ್ತೆ ಹೇಳ್ತಾನೆ,
ಸಗ್ಗೇನೆ ಒಂದು ಹ್ಞೂ ಒಂದು ಮಾಡಕ್ಕೆ ಹಿಡಿದ್ರೆ ಬರೀ ಅದೇ ಮಾಡೋದು.
ಸರಿ ಕೂರ್ತಲ್ಲ. ಒಂದು ಮಗು ರೀತಿ ಅನ್ಸುತ್ತೆ ನಮಗೆ ಇದು ನೋಡ್ತಿದ್ರೆ.
ಬೈಟ್ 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 ಬಿಟ್ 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 ಹಾಂ, ಬೈಟ್
ಹಾಂ, ಇವಾಗ ಕೂತ.
ಬೈಟ್
ಹಾಂ, ಇವಾಗ ಕೂತ್ಕೊಂಡ.
three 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 three
ಎರಡು ಸರಿ ಟ್ರೈ ಮಾಡಿ
three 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 three
ಹ್ಞೂ ಏನಪ್ಪ ಕಾಟ ಕೊಡ್ತಾ ಇದ್ದೀರ ನನಗೆ ಅನ್ಕೋತವನೆ ಅವನು ಈ ಬಿಸಿಲಲ್ಲಿ. ಮಲ್ಕೊಂಡೆ, ಹಾಂ ಮಲ್ಕೊಂಡ. Wow super. ನಿಜವಾಗ್ಲೂ ಒಳ್ಳೆ ಟ್ರೈನಿಂಗ್ ಅಣ್ಣ ಮಾತ್ರ. ಮಗು ಥರ ಮಲ್ಕೊಂಡ ನೋಡಿ, ಎಷ್ಟು ತುಂಟಾಟ ಮಾಡ್ತಾ ಇದ್ದ ಇಷ್ಟ ತನಕ. ಕಾಲೆತ್ತು ಎದ್ದೇಳ್ತಾನೆ ಈಗ.
ಯಾರು ಸరే.
ಹಾಂ ಸೂಪರ್. ಚೆನ್ನಾಗಿ ಸ್ನಾನ ಎಲ್ಲ ಮಾಡಿಸ್ಕೋತಾನ?
ಓ ಸ್ನಾನಗೆಲ್ಲ ತೊಂದರೆ ಮೇಡಮ್, ಮಾಡಿಸ್ಕೊಡ್ತಾನೆ, ಆಟ ಏನು ಮಾಡಲ್ಲ.
ಹಾಂ, ಹಠ ಮಾಡ್ತಾನ? ಬೇರೆಯವ್ರು ಯಾರನ್ನೂ ಹತ್ರ ಸೇರ್ಸಲ್ಲ, ಒಬ್ರು
ಬೇರೆ ನಾವು ಜೊತೆಗಿದ್ರೆ ಏನಾದ್ರು ಕೊಡ್ಬೋದು, ಇಲ್ಲಾಂದರೆ
ಹಾಂ ಯಾರನ್ನೂ ಹತ್ರ ಸೇರ್ಸಲ್ಲ.
ನಾವೆರಡೇ ಜನ, ಮಾಂಸ ಕಾವಡಿ ಇರ್ತೀವಿ, ಎರಡೇ ಜನ ಸೇರ್ತೀವಿ.
ಹ್ಞೂ ಇಬ್ಬರನ್ನೇ ಸೇರ್ಸೋದು. ನೀವು ಏನು ಹೇಳಿದ್ರು ಅರ್ಥ ಆಗ್ಬಿಡುತ್ತೆ ಅದಕ್ಕೆ. ಹ್ಞೂ ನಿಮಗೆ ಬೇಜಾರಾಗಿರೋದು ಏನಾದ್ರು ಇದೆಯಾ ಇವನು ಕರ್ಣನಿಂದ?
ಇಲ್ಲ ಬೇಜಾರೇನು ಮಾಡಲ್ಲ, ಯಾಕಂದರೆ ಅವರಿಂದಲೇ ನಾವು ಊಟ ಮಾಡ್ತಾ ಇರೋದು, ಅವರು ಬೇಜಾರೇನು
ಬೇಜಾರು ಮಾಡಿದಾನ? ಪಳಗಿಸುವಾಗ ಬೇಜಾರಾಗಿರೋದು ಆಗಿಲ್ವಾ?
ಸ್ವಲ್ಪ ಬೇಜಾರಾಗಿರುತ್ತೆ ಮೇಡಮ್. ಯಾಕಂದರೆ ಆಗ ಸ್ವಲ್ಪ ತುಂಟ ಇರ್ತಲ್ಲ, ಯಾವಾಗಪ್ಪ ನಮ್ಮ ಕಂಟ್ರೋಲ್ ಬರ್ತಾನೆ ಅಂತ ಬೇಜಾರಾಗಿರ್ತದೆ. ಆದರೂ ಪರವಾಗಿಲ್ಲ, ಕಂಟ್ರೋಲ್ ಆಗೇ ಬರ್ತಾನೆ.
ಭಾಳ ಚುರುಕಾಗೋನೆ ಮಾತ್ರ, ಎಷ್ಟು ಫಾಸ್ಟ್ ಅವನೇ ನೋಡಿ. ನೀವು ಒಂದು ಸ್ವಲ್ಪ ಹಿಂಗಂದರೆ ಸಾಕು, ಅವ್ನು ಪಟ್ಟಂತ ಅರ್ಥ ಆಗ್ಬಿಡುತ್ತೆ ಅಲ್ವಾ?
ಟ್ರೈನಿಂಗ್ ಆಗಿದೆಲ್ಲ ಮೇಡಮ್ ಅದರಿಂದ.
ಹಾಂ, ಅಯ್ಯಪ್ಪ ತುಂಬ ಚೂಟಿ ಆಗಿದ್ದಾನೆ ಮಾತ್ರ. ಭಾಳ ಖುಷಿ ಆಯಿತು ನಿಮ್ಮ ಕರ್ಣನ ನೋಡಿ. ಬಿಸಿಲಲ್ವಾ? ಹೌದು. ಅದೇ ನೋಡಿ, ಅದಂತೂ ಫುಲ್ಲು ಕನ್ನಡ ಅಂತೂ ಫುಲ್ಲು ಅವ್ನ ಅಲ್ಲೇ ಎಳೆದು ಬಿಡ್ತಾನೆ ಈಗ ಅದೊಳಗಡೆಗೆ. ಫುಲ್ ಖುಷಿಲವನೇ ಅವನು. ಅದು ಹಾಕ ಸ್ವಲ್ಪ, ಅದು ಉಜ್ಜಿ ಇದು ಮಾಡೋದೆಲ್ಲ ತಗೋ. ನಿಮ್ಮ ಆನೆಗೆ ಪೈಪೆ ಕೊಟ್ಬಿಟ್ಟಿದ್ದೀರಲ್ಲ ಅಣ್ಣ, ಎಷ್ಟು ಬೇಕಾದರೂ ಕುಡ್ಕೊಂಬಿಡು ಅಂತ.